I P L ಅಂದರೆ ಪಾಸಿಬಲ್ ಲೀಗ್ ಅಂತ ಹೇಳೋದು. ಇಂಡಿಯನ್ ಪಾಸಿಬಲ್ ಲೀಗ್, ಇಲ್ಲಿ ಏನು ಬೇಕಾದರೂ ಆಗಬಹುದು ಅಂತ ಹೇಳೋದಕ್ಕೆ ನಿನ್ನೆಯ ಪಂದ್ಯನೇ ಸಾಕ್ಷಿ. ಇನ್ನೇನು ಗೆದ್ದೇ ಬಿಟ್ರು ಅಂತ ಇದ್ದಂಥ ಕೋಲ್ಕತ್ತಾ ನೈಟ್ ರೈಡರ್ಸನ್ನು, ಕಳೆದ ಬಾರಿಯ champions ನ್ನು ಕೇವಲ ಒಂದೇ ಓವರ್ನಲ್ಲಿ, ನಾಲ್ಕೈದು ಚೆಂಡುಗಳಲ್ಲಿ, ನಾಲ್ಕೈದು ರನ್ಗಳಲ್ಲಿ ಪಂದ್ಯದ ಗತಿಯನ್ನೇ ಬದಲಾಯಿಸಿದಂತಹ ಪಂದ್ಯ, ಅತ್ಯಂತ ರೋಚಕವಾದಂಥ ಪಂದ್ಯ. ನೂರ ಹನ್ನೊಂದು ರನ್ಗಳನ್ನು ಕೂಡ ಡಿಫೆಂಡ್ ಮಾಡಿಕೊಳ್ಳಬಹುದು ಅಂತ ತೋರಿಸಿದಂಥ I P ಎಲ್ನ ಮೊದಲನೇ ಪಂದ್ಯ. ಎಪ್ಪತ್ತೊಂದು ರನ್ ಆಗಿದ್ದಾಗ ಮೂರು ವಿಕೆಟ್ ಇತ್ತು. ಎಪ್ಪತ್ತೊಂಬತ್ತು ರನ್ ಆಗುವಷ್ಟರಲ್ಲಿ ಎಂಟು ವಿಕೆಟ್. ಅಂದರೆ ಕೇವಲ ಎಂಟು ರನ್ಗಳ ಅಂತರದಲ್ಲಿ ಐದು ವಿಕೆಟ್ಗಳನ್ನು ಕಳ್ಕೊಂಡಿತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್. ಅದು ಕೂಡ Andre Russell ವರೆಗೂ ಕೂಡ ವಿಕೆಟ್ಗಳು ಉದುರಿದ್ವು. ಹಾಗಾಗಿನೇ ಕೋಲ್ಕತ್ತಾ ನೈಟ್ ರೈಡರ್ಸ್ ಸೋಲೋದಕ್ಕೆ ಕಾರಣ ಆಯಿತು. ನೂರ ಹನ್ನೊಂದು ರನ್ಗೆ ಆಲ್ಔಟ್ ಮಾಡಿದ್ದಂಥ, ಪಂಜಾಬ್ನ ಕಥೆಯನ್ನೇ ಮುಗಿಸಿದ್ದಂತಹ, ಇನ್ನೇನು ಪಂದ್ಯ ನಮ್ಮ ಕಡೆನೇ ಬಂತು ಅನ್ನೋ ರೀತಿಯಲ್ಲಿ, ಜೊತೆಗೆ ಎಪ್ಪತ್ತೊಂದು ರನ್ ಆಗುವವರೆಗೂ ಕೂಡ ಮೂರು ವಿಕೆಟ್ ಹೋಗಿತ್ತು. ಮೊದಲ ಬ್ಯಾಟ್ಸ್ಮನ್ಗಳೇನೋ ಸ್ವಲ್ಪ ಔಟ್ ಆಗಿ ಹೋದರು ಅಂದರೆ, ಅದಾದ ನಂತರ ಬಂದವರು ಕೂಡ ಹಾಗೇನೇ ಔಟ್ ಆಗ್ತಾರಾ, ಅವರು ಪಟ ಪಟನೆ ವಿಕೆಟ್ಗಳು ಉದುರಿ ಹೋಗ್ತವ? ಇದು ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಬಿಗ್ ಶಾಕ್ ಕೊಟ್ಟಂಥ ಪಂದ್ಯ. ಇದನ್ನು ಗೆಲ್ಲಬೇಕು, ಗೆದ್ದು ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೇಲೆ ಬರಬೇಕು ಅಂತಿದ್ದಂತಹ ಕೆ ಕೆ ಆರ್ಗೆ ಕಳೆದ ಬಾರಿಯ ಡಿಫೆಂಡಿಂಗ್ ಚಾಂಪಿಯನ್ ಕೆ ಕೆ ಆರ್ನ ಕ್ಯಾಪ್ಟನ್ Shreyas iyyer ಕ್ಯಾಪ್ಟನ್ಸಿಯ ಈಗಿನ ಪಂಜಾಬ್ ಕಿಂಗ್ಸ್ ಇದೆಯಲ್ಲ, ಅದು ಕೊಟ್ಟಂಥ ಶಾಕ್. ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದು ಯಜ್ವೇಂದ್ರ chahal. ಯಾಕೆ chahal I P ಎಲ್ನ ಇತಿಹಾಸದಲ್ಲೇ ಹೆಚ್ಚು ವಿಕೆಟ್ ತಗೊಂಡಂಥ ಬೌಲರ್ ಅಂತ ಅನ್ಸ್ಕೋತಾರೆ ಅಂದರೆ ಇದೇ ಕಾರಣಕ್ಕೆ. ನಾಲ್ಕು ವಿಕೆಟನ್ನು ಪಡ್ಕೊಂಡು ಯಜ್ವೇಂದ್ರ chahal ಮಾಡಿದ ಮ್ಯಾಜಿಕ್ ಇತ್ತಲ್ಲ, ಅದು ಇಡೀ ಪಂದ್ಯವನ್ನೇ ಕೆ ಕೆ ಆರ್ನಿಂದ ಪಂಜಾಬ್ ಕಡೆಗೆ ತಿರುಗಿಸ್ತು. ಸಿಂಪಲ್ ಯಜ್ವೇಂದ್ರ chahal ಬೌಲಿಂಗನ್ನು ರೀಡ್ ಮಾಡುವಲ್ಲಿ ಎಡವಿದಂತಹ ಕೆ ಕೆ ಆರ್ನ ಬ್ಯಾಟ್ಸ್ಮನ್ಗಳು ಸಾಲು ಸಾಲಾಗಿ ಪೆವಿಲಿಯನ್ ಪರೇಡ್ ನಡೆಸಿದರು. ಇದರಿಂದ ಕೆ ಕೆ ಆರ್ ನೂರ ಹನ್ನೊಂದರ ಕಡಿಮೆ ಮೊತ್ತವನ್ನು ಕೂಡ ಬೆನ್ನಟ್ಟೋಕ್ಕಾಗದೆ ಆಲ್ಔಟ್ ಆಗಿ ಪಂದ್ಯವನ್ನು ಕಳ್ಕೊಳ್ತು.